ಒಂದೇ ಮನೆಯ ಮೂವರು ಸಹೋದರಿಯರು ಇನ್ನಿಲ್ಲ. ಬಸ್ ಲಾರಿಯಿಂದ ಹುಡುಗಿಯರ ಕನಸು ಭಗ್ನ. ಮೂವರು ಪ್ರಾಣಕ್ಕೆ ಪ್ರಾಣವಾಗಿದ್ದ ಸಹೋದರಿಯರು, ನೂರಾರು ಕನಸುಗಳನ್ನ ಕಂಡವರು, ಬದುಕಿನಲ್ಲಿ ಒಂದಾಗಿದ್ದವರು ಸಾವಿನಲ್ಲೂ ಒಂದಾಗಿದ್ದಾರೆ. ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ.
ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ, ಆ ಬೀದಿಯಲ್ಲಿ ಕಲ್ಲು ಮುಳ್ಳಿದ್ರೆ ಕೂಗಮ್ಮ.
ಈ ಮುದ್ದಾದ ಮೂರು ಹುಡುಗಿಯರ ಹೆಸರು ತನುಷಾ, ಸಾಯಿಪ್ರಿಯಾ, ನಂದಿನಿ. ಮೂವರು ಜಸ್ಟ್ 19ರಿಂದ 21ರ ವಯಸ್ಸಿನವರು. ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರು. ರಸ್ತೆ ಅಪಘಾತ ಇವರ ಪ್ರಾಣ ಕಿತ್ತುಕೊಂಡಿದೆ. ಪದವಿ ಓದುತ್ತಿದ್ದ ಇವರು ರಜೆ ಸಲುವಾಗಿ ಮನೆಗೆ ಹೋಗಿದ್ರು. ವಾಪಸ್ ಕಾಲೇಜ್ಗೆ ಹೊರಟಾಗ ಹೈದರಾಬಾದ್ ಟು ವಿಜಯಪುರ ಹೆದ್ದಾರಿಯಲ್ಲಿ ಬಸ್ ಮತ್ತು ಟಿಪ್ಪರ್ ನಡುವಿನ ಅಪಘಾತ ಇವರ ಕನಸನ್ನ ಛಿದ್ರ ಛಿದ್ರಗೊಳಿಸಿದೆ. ಮೂವರು ಮುದ್ದಾದ ಹೆಣ್ಣು ಮಕ್ಕಳನ್ನ ಕಳೆದುಕೊಂಡ ತಂದೆ ತಾಯಿಯ ದುಃಖ ಹೇಳತಿರದು. ಅದ್ಯಾವ ಗಳಿಗೆಯಲ್ಲಿ ಅಪಘಾತವಾಯಿತು ಏನೋ, 20 ಜನ ಅಸುನೀಗಿದ್ದಾರೆ. ಅವರಲ್ಲಿ ಈ ಮೂವರು ಹೆಣ್ಣು ಮಕ್ಕಳು ಇದ್ರು. ಬಾಳಿ ಬದುಕಬೇಕಿದ್ದವರು ಬಾರದ ಲೋಕಕ್ಕೆ ಪಯಣಿಸಿದ್ದಾರೆ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.